ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಇವತ್ತು ಕುಂದುವಾಡ ಕೆರೆಯಲ್ಲಿ ವಾಕಿಂಗ್ ಮಾಡುವ ಒಬ್ಬ ಹುಡುಗ ಅಲ್ಲಿರ್ತಕ್ಕಂಥ ಕಸನ ನೋಡ್ಲಾರ್ದೆ ತಾನಾಗಿಯೇ ಸ್ವಚ್ಛ ಮಾಡ್ತಾ ಇದ್ದ. ಅದರ ಒಂದು ದೃಶ್ಯ.
ಹೆಸರಿಗಷ್ಟೇ ಬೋರ್ಡ್ ಹಾಕಿರೋದು ಇದೆಲ್ಲ.
ತೆಗೆಯೋದು ತೆಗೆಯೋದು.
ಸರ್, ಪ್ರಕೃತಿನ ನಾಶ ಮಾಡೋ, ಪ್ರಕೃತಿಗೆ ಬೇಕಾದಂಥ ನೀರು ಪರ ಕೂಡ ಯೋಗ್ಯತೆ ಇಲ್ಲ ಅವರಿಗೆ. ನೋಡ್ರಿ, ತಂದು ಏನೇನು ಹಾಕಿದ್ದಾರೆ ಅದಕ್ಕೆ. ಕುಡಿಯಕ್ಕೆ ಮಾತ್ರ ಸ್ವಚ್ಛ ನೀರು ಬೇಕು, ಬಟ್ ಅವ್ರು ಮಾತ್ರ ಸ್ವಚ್ಛ.
ತೋರ್ಸು.
ವಾಕಿಂಗ್ ಬರೋರೆಲ್ಲ ಕೈಯಾಗ ಒಂದೊಂದು ಚಿಪ್ಸ್ ಪ್ಯಾಕೆಟು, ಪೂಜೆ ಮಾಡಿದ ಸಾಮಾನು, ಎಣ್ಣೆ bottle, beer bottle, chips packet ಹಿಂಗೆ ತಂದು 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 ಇಲ್ಲಿ ನೀರಾಗ ಹೋಗಿದ್ರೆ ಮೇಲಾಗಿ ಸ್ವಚ್ಛತೆ ಇಲ್ಲ, ಅದಿಲ್ಲ ಅಂತ ಕ್ವಶನ್ ಬೇರೆ ಮಾಡ್ತೀರಿ. ಇಷ್ಟಕ್ಕೊಂದೆಲ್ಲ ತಂದು ಹಿಂಗೆ ಹಾಕಿದ್ರೆ ಇನ್ನು ಕೊಡೆಯ ಸ್ವಚ್ಛತೆ ಎಲ್ಲಿಂದ ಬರೋದು? ತಂದು ತಂದು ಹಾಕೋದ್ರೆ ಎದಕ್ಕೆ ಬರಕ್ಕೆ ಹೋಗಿದೆ? ಒಳಗಡೆ ಬರೋ ಹಕ್ಕು ನಿಮಗೆ ಇಲ್ಲ.
ಕುಡಿಯೋ ನೀರಿದು.
ಇದನ್ನ ಹಾಳು
ಕುಡಿಯೋ ನೀರಿಗೆ ಪೂಜೆ ಮಾಡಿರೋ ಕಾಯಿ, ಬೀರ್ ಬಾಟ್ಲು, ಎಣ್ಣೆ ಪ್ಯಾಕೆಟು. ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನನ್ನ ಮಕ್ಕಳಿಗೆ. ಥು.
ದೇವ್ರು ಬಂದು ತಗೊಂಡ್ ಹೋಗಾನ? ಪ್ಲಾಸ್ಟಿಕ್ ಕವರ್ ಎಲ್ಲ ತಂದು ತಂದು ಹಾಕಿ ನೀರೊಳಗೆ.
ಈ ಪೂಜೆ ಮಾಡಿರೋ ಕಾಯಿ ಹಾಕಿದ್ದಾರೆ, ದೇವ್ರು ಬಂದು ತಗೊಂಡು ಹೋಗೋಣ ನೋಡಿಲಿ, ಪ್ಲಾಸ್ಟಿಕ್ ಕವರು.
ಪ್ಲಾಸ್ಟಿಕ್ ಕವರ್ಗಳು, ಬಾಟ್ಲು ನೋಡೋಣ ಇಲ್ಲಿ, ಬೀರ್ ಬಾಟ್ಲು. ಕುಡುಕ್ ನನ್ನ ಮಕ್ಕಳು ತಿಂದಿರಕ್ ಮತ್ತೆ ಅದ್ ಮೇಲೆ ಇಲ್ಲಿ ಸೈಡ್ಸ್ ಮೇಲೆ ಸೈಡ್ಸ್ ಊಟ. ಈ ನನ್ನ ಮಕ್ಕಳಿಗೆ ಬೇರೆ ಜಾಗ ಇಲ್ಲ. ಇಲ್ಲಿ ನೋಡ್ರಿ, ಬೀರ್ ಬಾಟ್ಲು.
ನಿಮ್ಮ ಹೆಸರು?
ನಾವು ಕಿರಣ್ ಕುಮಾರ್ ಅಂತ ಸರ್.
ಏನು ಕೆಲಸ ಮಾಡ್ತೀರಾ?
ನಾವು ಇಲ್ಲಿ ಕಾರ್ಪೊರೇಷನ್ ಡ್ರೈವರ್ ಆಗಿ ಕೆಲಸ ಮಾಡ್ತೀವಿ. ಪ್ರತಿದಿನ ವಾಕಿಂಗ್ ಬರ್ತೀವಿ.
ವಾಕಿಂಗ್ ಬಂದಾಗ ಈ ಕೆಲಸ.
ಬಂದಾಗ ಈ ತರ ಮಾಡ್ತೀವಿ ಸರ್. ಒಂದು ಅರ್ಧ ಗಂಟೆ ನಮ್ದೆಲ್ಲ ಮುಗಿದ್ಮೇಲೆ ಇಲ್ಲಿ ಬಿದ್ದಂತ ಎಲ್ಲವನ್ನು ತೆಗೆದು ಡಸ್ಟ್ಬಿನ್ ಹಾಕಂತ ಕೆಲಸನ ಮಾಡ್ತಿರ್ತೀವಿ. ಏನೋ ನಮ್ಮ ಸೇವೆ, ಅದು ಕೆಲಸ ಅಲ್ಲ, ನಾವು ಮಾಡ್ಬೇಕಲ್ಲ ಸ್ವಲ್ಪ ಪ್ರಕೃತಿಗೆ ಅಂತ ಮಾಡ್ತಿರೋದು.
ವಾಕಿಂಗ್ ಮಾಡೋಕ್ಕೆ ಅಂತ ಬರ್ತೀರಾ ಲೋಫರ್ಗಳ, ಇಂಥ ಹಲ್ಕ ಕೆಲಸ ಮಾಡಬೇಡ್ರಿ. ದೇವ್ರ ಫೋಟೋ ತಂದಾಕದೆ. ನೋಡಿ, ದೇವ್ರ ಪೂಜೆ ಕಾಯಿ, ಕುಡಿಯೋ ನೀರಿನ ಬಾಟ್ಲು ಬಂದು ಬಿಸಾಕಿದಿರಲ್ಲ, ಇದೇ ನೀರನ್ನೇ ಕುಡಿಯೋದು ದಾವಣಗೆರೆ ಜನ.
ಪೂಜೆ ಮಾಡಿ ಕಾಯಿ, ಬಾಟ್ಲು, ಬೀರ್ ಬಾಟ್ಲು.
ಇಲ್ಲಿ ಯಾವ್ದೋ ಔಷಧಿ ಬಾಟ್ಲಿಗಳೆಲ್ಲ ತಂದು ಹಾಕಿದ್ದಾರೆ.
ಎಣ್ಣೆ ಇದು.
ಹಾಂ.
ಇದು ಎಣ್ಣೆ, ಯಾವ್ದೋ ಎಣ್ಣೆ.
ನೋಡಿ, ಇದು ಔಷಧಿ ಬಾಟ್ಲಿಗಳು ನೋಡಿ, ಯಾವ ಓಪನ್ ಆಗಿಲ್ಲ, ಕುಡಿಯೋ ನೀರಿಗೆ ತಂದು ಎಸ್ತಿದ್ದಾರೆ. ಎಂಥ ಲುಚ್ಚ ಸೂಳೆ ಮಕ್ಳು ಇರ್ಬೇಕು ಇವರು. ಹಾಂ, ಇವರು ಬಹುಶಃ ಈ ಪ್ರಕೃತಿ ಹುಟ್ಟಿದ್ರು ಹಂಗೆ ಕಾಣಲ್ಲ ಇವರು. ನೋಡಿ, ದೇವ್ರ ಫೋಟೋ, ದೇವ್ರ ಫೋಟೋ ಪೂಜೆ ಮಾಡೋದು ಯಾಕೆ? ತಂದಿಲ್ಲ ಹಾಕೋದು ಯಾಕೆ? ದೇವ್ರೇನು ಪೂಜೆ ಮಾಡ್ರಿ ಅಂತಾನ ಇದನ್ನು? ಇಲ್ಲಿ ತುದಿಲಿದ್ದ ಇಷ್ಟು ಕಸನ ಇವತ್ತು ತೆಗ್ದಿದ್ದೀವಿ.
ಈ ಕಡೆ ಇಲ್ಲಿ ನೋಡು, ನೀರಿನ ಬಾಟ್ಲು ಅವೆಲ್ಲ ಒಕ್ಕಿ ಬಿಟ್ರೆ ಅಂತ ಐತೆ ಪಕ್ಕದ.